ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಸ್ನೇಹಮಯಿ ಕೃಷ್ಣ ಅವರು. ಅವ್ರನ್ನ ಪರಿಚಯ ಮಾಡಿಕೊಡುವಂಥ ಅವಶ್ಯಕತೆಯೇ ಇಲ್ಲ. ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ, ಎಲ್ಲ ತಾಲೂಕುಗಳಿಗೂ, ಎಲ್ಲ ಊರುಗಳಿಗೂ ಚಿರಪರಿಚಿತವಾದಂಥ ಮುಖ. ಬನ್ನಿ, ಅವ್ರನ್ನ ಮಾತಾಡ್ಸ್ಲಿಕ್ಕೆ ಬಂದಿದ್ದೀನಿ. ಒಂದಷ್ಟು ವಿಚಾರಗಳು, ಒಬ್ಬ ಹೋರಾಟಗಾರನ ಒಂದು ವೈಯಕ್ತಿಕ ಬದುಕು ಹೇಗಿರುತ್ತೆ, ಅವರ ಕಷ್ಟಗಳು ಹೇಗಿರ್ತವೆ, ಮತ್ತು ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾದ್ರೆ ಆ ಒಂದು ಕ್ರಿಯೆಗೆ ಪ್ರತಿಕ್ರಿಯೆಗಳು ಬ ಪ್ರತಿಕ್ರಿಯೆಗಳು ಬಂದು ಸಾಕಷ್ಟು ಒಂದು ನೋಗಳಲ್ಲೂ ಇರ್ತಾರೆ. ಅದೆಲ್ಲ ತಿಳ್ಕೊಳ್ಳೋಕ್ಕೋಸ್ಕರನೇ ನಾವು ಸ್ನೇಹಮಯಿ ಕೃಷ್ಣ ಅವ್ರನ್ನ ಮಾತಾಡ್ಸ್ಲಿಕ್ಕೆ ಬಂದಿದ್ದೀನಿ. ಸರ್ ನಮಸ್ಕಾರ. ಸರ್
ಸರ್ ನಮಸ್ಕಾರ.
ಸರ್ ಏನು ಒಂದು ಕಳೆದ ಒಂದು ಮೂಡ ಒಂದು ಪ್ರಕರಣದಿಂದ ಸಾಕಷ್ಟು ವಿಚಾರದಲ್ಲಿ ಒಂದು ರಾಜ್ಯಾದ್ಯಂತ ಒಂದು ಸದ್ದು ಮಾಡ್ತಾ ಇದ್ದೀರಿ, ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ದೀರಿ ಸರ್. ಸರ್, ನಿಮ್ಮ ಮೂಲ ಊರು ಸರ್ ಮೈಸೂರು ಅಥವಾ ಬೇರೆ ಊರಾ ಸರ್?
ಇಲ್ಲ, ಮೈಸೂರು ಸರ್. ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರೇ.
ಹಾಂ,
ನಮ್ಮ ಸ್ವಂತ ಊರೇ ಮೈಸೂರಾಗಿದೆ.
ಹೌದಾ? ಹೇಳಿ ಸರ್, ಈಗ ಒಂದು ಏನು ಒಂದು ಮೂಡ ಒಂದು ಹಗರಣದಲ್ಲಿ ಸಾಕಷ್ಟು ಹೋರಾಟಗಳ ಮಾಡಿದ್ರಿ. ಕೆಲವರು ಜನಗಳು ಒಂದಷ್ಟು ರಾಜ್ಯಾದ್ಯಂತ ನಾನು ನಾನಾ ಊರುಗಳಲ್ಲಿ ಹೋರಾಡಬೇಕಾದ್ರೆ ಒಂದಷ್ಟು ವಿಚಾರಗಳನ್ನ ಕೇಳ್ಪಟ್ಟಿದ್ದೀನಿ ನಾನು. ಏನು ಸ್ನೇಹಮಯಿ ಕೃಷ್ಣವರಿಂದ ಯಾರೋ ಒಬ್ಬರು ಇದ್ದಾರೆ, ಬೇರೆ ರಾಜಕೀಯ ಪಕ್ಷದವರು ಅಥವಾ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ಆ ಒಂದು ಧೈರ್ಯದಲ್ಲಿ ಈ ರೀತಿ ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಒಂದಷ್ಟು ವಿಚಾರಗಳನ್ನ ಕೇಳ್ಪಟ್ಟಿದ್ದೀನಿ ಸರ್. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್, ನಮ್ಮ ದೇಶ ದೂರ ಅಂತ ಏನಂತ ಹೇಳಿದ್ರೆ, ವಾಸ್ತವಿಕವಾಗಿ ಯಾವ ವಿಚಾರದ ಬಗ್ಗೆ ಆಲೋಚನೆ ಮಾಡಬೇಕು, ಚರ್ಚೆ ಮಾಡಬೇಕು, ಅದ್ರ ಬಗ್ಗೆ ಆಲೋಚನೆ ಮಾಡೋದಾಗಲಿ ಅಥವಾ ಚರ್ಚೆ ಮಾಡೋದಾಗಲಿ ಮಾಡಲ್ಲ. ಸೊ ಬೇಡದಂಥ ವಿಚಾರಗಳನ್ನು ಕಲ್ಪನೆ ಮಾಡಿಕೊಂಡು ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡುವಂಥದ್ದನ್ನು ನಾನು ಗಮನಿಸಿದ್ದೀನಿ. ಸೊ ನನ್ನ ಹಿಂದೆ ಯಾರೋ ಇದ್ದಾರೆ ಯಾರೋ ಇದ್ದಾರೆ ಅಂತ ಹೇಳಿ ನನ್ನ ಹಿಂದೆ ಕರ್ನಾಟಕ ಎಲ್ಲ ಜನತೆಯೂ ಇದ್ದಾರೆ. ಒಬ್ಬ ಹೋರಾಟಗಾರನ ಹಿಂದೆ ಪ್ರತಿಯೊಬ್ಬರು ಇರ್ತಾರೆ. ಹಾಗಾಗಿ ಯಾರೋ ಒಬ್ಬ ಕುಮ್ಮಕ್ಕಿಂದ ಮಾಡ್ತಾಯಿದ್ದಾರೆ, ಯಾವುದೋ ಒಂದು ದುರುದ್ದೇಶ ಮಾಡ್ತಾರೆ ಅಂತ ಇವೆಲ್ಲ ತಪ್ಪು ಕಲ್ಪನೆಗಳು. ನನಗೆ ನನ್ನ ಪ್ರಶ್ನೆ ಏನಂತಂದರೆ, ಅದು ಎರಡನೇ ವಿಚಾರ, ಯಾರು ಹಿಂದೆ ಇದ್ದಾರೆ ಮುಂದೆ ಇದ್ದಾರೆ ಪ್ರಶ್ನೆ ಬೇರೆ. ಆದರೆ ಹೋರಾಟ ಮಾಡಿದ್ರೆ ವಿಚಾರ ಇದ್ದರೆ ಅದು ಎಷ್ಟರ ಮಟ್ಟಿಗೆ ಸತ್ಯ, ಆ ಹೋರಾಟದ ಒಂದು ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಹೊರತು ಈ ಥರ ಸುಮ್ಮನೆ ಕಲ್ಪನೆ ಮಾಡಿಕೊಂಡು ಈಗ ಹೇಳಬೇಕು. ಉದಾಹರಣೆ ಹೇಳಬೇಕು ಅಂದರೆ, ಸಿದ್ದರಾಮಯ್ಯವರ ವಿಚಾರದಲ್ಲಿ ಅಂದರೆ ಮೋಡ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಕೂಡ ನನ್ನ ಹಿಂದೆ ಇದ್ದಾರೆ ಅಂತೇಳಿ ಮಾತಾಡಿದ್ರು. ಆದರೆ ಆ ಆರ್ ಸಿ ಬಿ ವಿಚಾರದಲ್ಲಿ ಈಗ ಸಿ ಡಿ ಕೆ ಶಿವಕುಮಾರ್ ವಿರುದ್ಧ ಕೂಡ ನಾನು ದೂರ ಅರ್ಜಿ ಕೊಟ್ಟಿದ್ದೀನಿ. ಸೊ ಹೀಗೆ ಸಂದರ್ಭ ಬಂದಾಗ ಯಾರ ವಿರುದ್ಧನೂ ನಾನು ಅಂದರೆ ಯಾರ ವಿರುದ್ಧ ಬ ದೂರ ಬಂದರೂ ಕೂಡ, ಆದರೆ ಆರೋಪ ಕಟ್ಕೊಂಡು ಬಂದರೂ ಕೂಡ ಅವ್ರ ವಿರುದ್ಧ ಹೋರಾಟ ಮಾಡೋದಷ್ಟೇ ನನ್ನ ಕರ್ತವ್ಯ ಹೊರತು ಯಾರೋ ಹೇಳಿದ್ರು ಯಾರೋ ಹೇಳಲಿಲ್ಲ ಅನ್ನೋ ಕಾರಣಕ್ಕೆ ಒಬ್ಬರ ವಿರುದ್ಧ ಆರೋಪ ಮಾಡೋದು ಅಥವಾ ಬೇರೆ ವಿರುದ್ಧ ಆರೋಪ ಮಾಡದಿರೋದು ಇವೆಲ್ಲ ಇಲ್ಲ ಸರ್. ಆ ಒಂದು ಪ್ರಕರಣದ ತೀವ್ರತೆಯನ್ನು ಇಟ್ಕೊಂಡು ಸೊ ನಾನು ಹೋರಾಟನ ಹಿಡಿಯೋದಷ್ಟೇ ನನ್ನ ಕೆಲಸ.
ಸರ್, ನೀವು ಈ ಒಂದು ಹೋರಾಟದ ಜೀವನನ ಶುರು ಮಾಡಿ ಎಷ್ಟು ವರ್ಷಗಳಾಗಿದೆ ಸರ್?
ಸುಮಾರು ಒಂದು ಇಪ್ಪತ್ತು ವರ್ಷಗಳಾಗಿದೆ ಸರ್. ಇಪ್ಪತ್ತು ವರ್ಷಗಳನ್ನು ಕೂಡ ನಾನು ನಿರಂತರವಾಗಿ ಹಲವಾರು ರೀತಿಯ ಹೋರಾಟಗಳನ್ನ ಮಾಡಿಕೊಂಡು ಈ ಮಟ್ಟಕ್ಕೆ ಬೆಳೆದಿದ್ದೀನಿ.
ಸರ್, ಈ ಹೋರಾಟ ಶುರು ಮಾಡಲಿಕ್ಕೆ ಮೊದಲು ನಿಮ್ಮ ವೃತ್ತಿ ಏನಾಗಿತ್ತು ಸರ್?
ನಾನು ಪತ್ರಕರ್ತನಾಗಿದ್ದೆ, ಮತ್ತು ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡ್ತಿದ್ದೆ, ಮತ್ತು ಇದರ ಬೇರೆ ಕಂಪ್ನಿಯೊಳಗೆ ಕೆಲಸ ಮಾಡ್ತಿದ್ದೆ. ನನಗೆ ಆಯಾ ಸಮಯಕ್ಕೆ ಯಾವುದಾದ್ರು ಅನುಕೂಲ ಆಗುತ್ತೆ ಆ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀನಿ.
ಒಂದು ಸಿನಿಮಾನ ನಿರ್ದೇಶನ ಮಾಡಿದ್ದೀರಿ ಅಂತಲೂ ಕೇಳ್ಪಟ್ಟಿದ್ದೀನಿ ಸರ್.
ಇಲ್ಲ, ಎರಡು ಸಿನಿಮಾಗಳನ್ನು ನಿರ್ಮಾಣ ಮತ್ತು ನಿರ್ದೇಶನ ಎರಡೂ ಕೂಡ ಮಾಡಿದ್ದೀನಿ.
ಎರಡು ಎರಡು ಮಾಡಿದ್ದೀರಾ? ಹಾಂ, ಯಾವುದು ಸರ್ ಆ ಸಿನಿಮಾ ಹೆಸರೇನು ಸರ್ ಅದು?
ಒಂದು ಎರಡು ಸಾವಿರದ ಹದಿನೇಳು ಇಸ್ವಿಲಿ ಶವದ ಮುಂದೆ ಅಂತೇಳಿ ಒಂದು ಮೊದಲನೇದಾಗಿ ಮಾಡಿದೆ. ಸೊ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೂಪರ್ ಅಂತ ಒಂದು ಮಕ್ಕಳು ಸಿನಿಮಾ ಮಾಡಿ ಅದನ್ನು ಬಿಡುಗಡೆ ಕೂಡ ನಾನೇ ಮಾಡಿದ್ದೀನಿ.
ಸರ್, ಏನು ಒಂದು ಸಿದ್ದರಾಮಯ್ಯನವರ ಒಂದು ಆ ಒಂದು ಮೂಡ ಪ್ರಕರಣ ಇದೆಯಲ್ಲ ಸರ್, ಈ ಒಂದು ಪ್ರಕರಣ ಹೋರಾಟ ಮಾಡಿದ್ಮೇಲೆ ನಿಮಗೆ ಏನಾದರೂ ಬೆದರಿಕೆ ಕರೆಗಳು ಮತ್ತು ಆ ಕಡೆಯಿಂದ ಒಂದು ಕೌಂಟ್ರಾಗಿ ಏನಾದರೂ ನಿಮ್ಮ ಮೇಲೆ ಸುಳ್ಳು ಪ್ರಕರಣಗಳು ಬೇರೆ ಬೇರೆ ಮೂಲಗಳಿಂದ ದಾಖಲಿಸುವಂಥ ಏನಾರ ಒಂದು ಘಟನೆಗಳಿಂದ ನಡೆದಿದೆಯಾ ಸರ್?
ಸರ್, ನೇರವಾಗಿ ಬೆದರಿಕೆ ಹಾಕುವಂಥ ಪ್ರಯತ್ನಗಳು ಯಾವುದೂ ಮಾಡಿಲ್ಲ.
ಹ್ಞೂ
ಆಮಿಷ ಒಡ್ಡುವಂಥ ಪ್ರಯತ್ನಗಳು ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾನು ಏನು ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಇದ್ದೀನಿ. ಅಲ್ಲಿ ಅಲ್ಲಿಂದನೂ ಕೂಡ ನನ್ನ ಮೇಲೆ ಹಲ್ಲೆ ಮಾಡುವಂಥದ್ದು ಅಥವಾ ಕ ಇದು ಬೇರೆ ಥರ ತೊಂದರೆ ಕೊಡುವಂಥ ಪ್ರಯತ್ನಗಳು ಸಾಕಷ್ಟು ಮಾಡಿದರೆ ಮಾಡಿದ್ರು ಕೂಡ ಅದು ಫಲ ಕೊಟ್ಟಿಲ್ಲ. ಹಾಗಾಗಿ ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ಬೆದರಿಕೆಗೆ ನಾನು ಬಗ್ಗಲ್ಲ ಅನ್ನೋದು ಕೂಡ ಚೆನ್ನಾಗಿ ಗೊತ್ತಾಗಿದೆ, ಆಮಿಷಕ್ಕೂ ಬಗ್ಗಲ್ಲ ಅಂತ ಗೊತ್ತಿದೆ. ಆದರೆ ಸುಳ್ಳು ಸುಳ್ಳು ಪ್ರಕರಣ ದಾಖಲು ಮಾಡುವಂಥದ್ದು ನಿರಂತರವಾಗಿ ನಡೆದಿದೆ. ಸೊ ಇದೇ ರೀತಿ ಸಿದ್ದರಾಮಯ್ಯ ಪ್ರಕರಣ ನಾನು ಹೋರಾಟ ಮಾಡಿದ ಸಂದರ್ಭದಲ್ಲಿ ಸೊ ಎರಡು ಪ್ರಕರಣನ ಸೊ ದಾಖಲು ಮಾಡಿದ್ರು. ಒಂದು ನಂಜನಗೂಡು ಪಟ್ಟಣ ಪೊಲೀಸ್ ಠಾಣೆಯಲ್ಲಿ, ಮತ್ತು ಒಂದು ಮತ್ತೊಂದು ಮೈಸೂರ ದೇವರಾಜ್ ಪೊಲೀಸ್ ಠಾಣೆಯಲ್ಲಿ. ಸೊ ಎರಡು ದಾರು ದೂರು ದಾಖಲು ಮಾಡಿದ್ರು. ಆದರೆ ಯಾವುದೇ ರೀತಿಯ ಪ್ರಯತ್ನ ಪಟ್ಟರು ಕೂಡ ನಾನು ಹೋರಾಟವನ್ನು ನಿಲ್ಲಿಸಿಲ್ಲ, ನಿಲ್ಲಿಸೋದು ಇಲ್ಲ. ನಿರಂತರವಾಗಿ ಮುಂದುವರ್ಸ್ಕೊಂಡು ಬಂದಿದ್ದೀನಿ ಮತ್ತು ಮುಂದುವರ್ಸ್ಕೊಂಡು ಹೋಗ್ತೀನಿ.
ಸರ್, ಇವಾಗ ಪ್ರಸ್ತುತ ಒಂದು ಈ ಮೂಡ ಹಗರಣ ಸರ್ ಯಾವ ಒಂದು ಸ್ಟೇಜಲ್ಲಿದೆ ಸರ್ ಅದು?
ಸರ್, ಈಗ ತನಿಖಾಧಿಕಾರಿಗಳು ಏನು ಒಂದರಿಂದ ನಾಲ್ಕನೇ ಆರೋಪಿಗಳಿದ್ದಾರೆ ಅಂದರೆ ಸಿದ್ದರಾಮಯ್ಯ ಅವ್ರ ಹೆಂಡತಿ ಪಾರ್ವತಿ ಮತ್ತು ಅವ್ರ ಬಾಮೈದ ಮಲ್ಲಿಕಾರ್ಜುನ ಮತ್ತು ಇನ್ನೊಬ್ಬ ಆರೋಪಿ ದೇವರಾಜು ವಿರುದ್ಧ ಯಾವುದೇ ಸಾಕ್ಷ್ಯಗಳು ಸರಿಯಾದ ರೀತಿ ದೊರೆತಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸುಳ್ಳು ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಸೊ ಅದನ್ನು ವಿರುದ್ಧ ನಾನು ಕಾನೂನು ಪ್ರಕಾರ ಸೊ ಪ್ರಶ್ನೆ ಮಾಡಿ ಸೊ ಆರೋಪಿಗಳ ವಿರುದ್ಧ ಆರೋಪ ಸಾಬೀತುಪಡಿಸೋಕೆ ನನಗೆ ಅನುಮತಿ ಕೊಡಿ ಅಂತೇಳಿ ಕೋರ್ಟಲ್ಲಿ ನಾನು ಮನವಿಯನ್ನು ಸಲ್ಲಿಸ್ಕೊಂಡಿದ್ದೀನಿ. ಆ ಬಗ್ಗೆ ಒಂದು ಹದಿನೈದು ತಾರೀಕು ಒಂದು ವಾದನ ನಡೀಬೇಕಾಗಿದೆ. ಅಂದರೆ ಲೋಕಾಯುಕ್ತದ ನನ್ನ ಅರ್ಜಿಗೆ ಸಂಬಂಧಪಟ್ಟಾಗೆ ಪ್ರತಿವಾದನ ಮಾಡಿ ಮಂಡಿಸಬೇಕಾಗಿದೆ. ಅದಾನಂತರ ಮಾನ್ಯ ನ್ಯಾಯಾಲಯ ಆದೇಶವನ್ನು ಮಾಡುವ ಮೂಲಕ ಸೊ ನನಗೆ ಒಂದು ಅವಕಾಶ ಮಾಡಿಕೊಂತ, ಅಂದರೆ ಆರೋಪಿಗಳ ವಿರುದ್ಧ ಸಾಕ್ಷಿಗಳನ್ನ ಹಾಜರುಪಡಿಸಿ ಅವ್ರ ವಿರುದ್ಧ ಮಾಡಿರೋ ಆರೋಪ ಸಾಬೀತುಪಡಿಸೋಕೆ ಒಂದು ಸೂಕ್ತ ಅವಕಾಶ ಮಾಡಿಕೊಡ್ತಾ ಅನ್ನೋ ನಿರೀಕ್ಷೆ ನಾನಿದ್ದೇನೆ.
ಇವಾಗ ಸಿದ್ದರಾಮಯ್ಯನವರೇ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಮತ್ತು ಸರ್ಕಾರನೂ ಅವ್ರದ್ದೇ ಇರೋದ್ರಿಂದ ಈ ಒಂದು ಪ್ರಕರಣದಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆಯಾ ಸರ್?
ಸರ್, ಖಂಡಿತವಾಗ್ಲೂ ಸರ್. ನಮ್ಮ ಸಂವಿಧಾನ ಈ ದೇಶದ ನಾಗರಿಕರಿಗೆ ನೀಡಿರ್ತಕ್ಕಂಥ ಒಂದು ಶಕ್ತಿ ಏನಿದೆ ಅದು ಅದ್ಭುತವಾಗಿದೆ. ಅದನ್ನು ನಾವು ಬಳಸ್ಕೊಂಡ್ರೆ ಸಿದ್ದರಾಮಯ್ಯ ಅವರಂತಹ ವ್ಯಕ್ತಿಗಳು ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದರೂ ಕೂಡ, ಅವರ ಪರವಾಗಿ ಸರ್ಕಾರವೇ ನಿಂತಿದ್ದರೂ ಕೂಡ, ಸೊ ನಾವು ಮಾನ್ಯ ನ್ಯಾಯಾಲಯದಲ್ಲಿ ಅಂದರೆ ಕಾನೂನಾತ್ಮಕ ಹೋರಾಟವನ್ನು ನಡೆಸಿ ಅವ್ರಿಗೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದನ್ನು ಸಾಬೀತುಪಡಿಸೋದಕ್ಕೆ ಈ ಒಂದು ಪ್ರಕರಣ ಒಂದು ಸಾಕ್ಷಿ ಅಂತ ಹೇಳ್ಬೋದು.
ಸರ್, ಇವಾಗ ಜನಗಳಲ್ಲಿ ಒಂದು ಒಂದು ವಿಚಿತ್ರವಾದಂಥ ನಂಬಿಕೆ ಇದೆ. ಅಧಿಕಾರಿಗಳಿರ್ಬೋದು, ಎಮ್ ಎಲ್ ಎ ಇರ್ಬೋದು, ಅಥವಾ ಮಂತ್ರಿ ಇರ್ಬೋದು, ಅಥವಾ ಮುಖ್ಯಮಂತ್ರಿ ಇರ್ಬೋದು, ಇವರೆಲ್ಲರೂ ಸಾಮಾನ್ಯ ಮನುಷ್ಯರಿಗಿಂತ ಅತೀತರು ಅನ್ನುವಂಥ ಒಂದು ನಂಬಿಕೆ ಇದೆ ಸರ್. ನಿಮ್ಮ ದೃಷ್ಟಿಕೋನದಲ್ಲಿ ಸಾರ್ವಜನಿಕ ಅಧಿಕಾರಿಗಳಿರ್ಬೋದು, ಎಮ್ ಎಲ್ ಎ ಇರ್ಬೋದು, ಅಥವಾ ಒಬ್ಬ ಮಂತ್ರಿ ಇರ್ಬೋದು, ಅಥವಾ ಒಬ್ಬ ಮುಖ್ಯಮಂತ್ರಿ ಇರ್ಬೋದು, ಇವರು ನಮಗಿಂತ ಅತೀತರ ಸರ್ ಇವರೆಲ್ಲರೂ?
ಸರ್, ಖಂಡಿತವಲ್ಲ ಸರ್, ಖಂಡಿತವಾಗ್ಲೂ ಸುಳ್ಳು ಅದು. ಸೊ ಇಲ್ಲಿ ಅದೇ ಸಮಸ್ಯೆ ಆಗ್ತಿದೆ ನಮ್ಮ ಜನರಿಗೆ. ಸೊ ನಮ್ಮ ಮಹತ್ವ ಏನೋದೇ ಗೊತ್ತಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮ ದೇಶದಲ್ಲಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳ ಹೊರತು ಈ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಅವ್ರು ಯಾರೂ ಕೂಡ ಪ್ರಭುಗಳಲ್ಲ. ನಮ್ಮ ಒಂದು ಸೇವೆ ಮಾಡೋಕ್ಕೋಸ್ಕರ ನೇಮಕ ಆಗಿರತಕ್ಕಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಅವರ ಅಧಿಕಾರಿ ಅವಧಿ ಏನಿದ್ರೂ ಕೂಡ ಸೀಮಿತ ಅವಧಿಯಲ್ಲಿ ಇರ್ತವೆ ಹೊರತು ನಮ್ಮಾಗೆ ಶಾಶ್ವತವಾಗಿರಲ್ಲ. ನಾವು ಹುಟ್ಟ ಹುಟ್ಟಿದ ಕ್ಷಣದಿಂದ ಸಾಯುವ ಕ್ಷಣದವರೆಗೂ ನಾವು ಈ ದೇಶದ ನಾಗರಿಕ ಆಗಿರ್ತೀವಿ. ಅವರು ಅದೇ ರೀತಿ ಹುಟ್ಟಿದ ಕ್ಷಣದಿಂದ ಸಾಯೋವರೆಗೂ ಕೂಡ ಅಧಿಕಾರಿಗಳಾಗಲಿ ಅಥವಾ ಅಧಿಕಾರ ಸ್ಥಾನದಲ್ಲಾಗಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೀಮಿತ ಅವಧಿಯಲ್ಲಷ್ಟೇ ಅವರು ಕೆಲಸ ಮಾಡೋಕ್ಕಂತ ಆಗುತ್ತದೆ. ಮತ್ತು ಈಗಾಗಲೇ ಹೇಳ್ದಂಗೆ ಅವರು ನಮ್ಗೆ ಕೆಲಸ ಮಾಡೋದ ಒಂದು ನೌಕರರೇ ಹೊರತು ಸರ್ವಾಧಿಕಾರಿಗಳಲ್ಲ. ಆದರೆ ನಾವು ನಮ್ಮ ಒಂದು ಮಹತ್ವನ ಅರ್ಥಕೊಳ್ಳದೆ, ಅಂದರೆ ಪ್ರಜೆ ಪ್ರಭ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಮಹತ್ವ ಏನು ಅನ್ನೋದ್ರ ಬಗ್ಗೆ ಅರ್ಥಕೊಳ್ಳದೆ ನಾವು ಅವ್ರನ್ನ ನಮಗಿಂತ ಮೇಲ್ಪಟ್ಟವರು, ಅಂದರೆ ಅವರ ಕೈಗಳ ನಾವಿದ್ದೀವಿ ಅನ್ನೋ ತಪ್ಪು ಕಲ್ಪನೆ ಜೀವನ ಮಾಡ್ತಿರೋದೇ ಎಲ್ಲ ದುರಂತಗಳಿಗೆ ಕಾರಣ ಅಂತ ನನ್ನ ಅಭಿಪ್ರಾಯ.
ಸರ್, ಈ ಮೂಡ ಒಂದು ಹಗರಣನ ಸಿ ಬಿ ಐಗೆ ಮನವಿ ಮಾಡ್ತೀನಿ ಅಂತ ಹಿಂದೆ ಹೇಳಿದ್ದೆಲ್ಲೋ ನಾನು ಕೇಳ್ಪಟ್ಟಿದ್ದೀನಿ. ಅದು ಎಲ್ಲಿಗೆ ಬಂದಿದೆ ಸರ್ ವಿಚಾರ ಅದು?
ಸರ್, ಲೋಕಾಯುಕ್ತ ಸಂಸ್ಥೆ ಏನಿದೆ, ಇವರು ನಾನು ದೂರು ಕೊಡೋಕ್ಕಿಂತ ಮುಂಚೆನೇ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿಕೊಂಡು ದಾಖಲನ್ನು ಸಂಗ್ರಹ ನಿಟ್ಟಿನಲ್ಲಿ ಸರ್ಚ್ ವಾರೆಂಟ್ ಕೂಡ ಪಡೆದಂಥ ಸಂದರ್ಭದಲ್ಲಿ ಅದೇ ಲೋಕಾಯುಕ್ತ ಅಧಿಕಾರಿಗಳು ಆರೋಪಗಳ ಜೊತೆ ಶಾಮೀಲಾಗಿ ಸರ್ಚ್ ವಾರೆಂಟ್ ವಿಚಾರನ ಅವರು ಗಮನಕ್ಕೆ ತಂದು ಸಾಕ್ಷ್ಯವನ್ನು ನಾಶ ಮಾಡುವಂತಹ ಅಥವಾ ತಿದ್ದುಪಡಿ ಮಾಡುವಂಥ ಕೆಲಸಗಳನ್ನು ಮಾಡಿದರು. ಮಾಡಿ ಆ ಒಂದು ಸ್ವಯಂ ಪ್ರೇರಿತ ಅರ್ಜಿಯನ್ನು ಮುಕ್ತಾಯ ಮಾಡಿದರು. ಸೊ ಈ ಹಿನ್ನೆಲೆಯಲ್ಲಿ ಈ ವಿಚಾರಣೆಯನ್ನು, ಅಂದರೆ ಮೂಡ ಪ್ರಕರಣ ಸಂಬಂಧಪಟ್ಟ ವಿಚಾರಣೆಯನ್ನು ಲೋಕಾಯುಕ್ತ ಅಧಿಕಾರಿಗಳು ಮಾಡೋದು ಸರಿಯಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಈ ಪ್ರಕರಣ ಸಿ ಬಿ I ಕೊಡಿಸ್ಬೇಕು ಅಂತೇಳಿ ನಾನು ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದೆ. ಮಾನ್ಯ ನ್ಯಾಯಾಲಯ ನನ್ನ ಅರ್ಜಿಯನ್ನು ತಿರಸ್ಕಾರ ಮಾಡಿದೆ. ಕಾರಣ ಏನಂತಂದರೆ ಲೋಕಾಯುಕ್ತ ಅಧಿಕಾರಿಗಳು ತನಿಖಾ ಸಂಸ್ಥೆಯಲ್ಲೇ ಇರೋದ್ರಿಂದ, ಅಂದರೆ ಸ್ವತಂತ್ರ ತನಿಖಾ ಸಂಸ್ಥೆ ಆಗಿರೋದ್ರಿಂದ ಅವರು ಸರಿಯಾದ ರೀತಿ ತನಿಖೆ ನಡೆಸೋದು ಕಂಡು ಬಂದಿದೆ ಅನ್ನೋ ಕಾರಣಕ್ಕೆ ನನ್ನ ಅರ್ಜಿಯನ್ನು ತಿರಸ್ಕಾರ ಮಾಡಿದ್ರು. ಆದರೆ ಏನು ಅಂತಿಮ ವರದಿ ಸಲ್ಲಿಸಿದರೆ ಆ ದಾಖಲಾತಿಗಳನ್ನು ಗಮನಿಸಿದಾಗ ಇವರು ಸರಿಯಾದ ರೀತಿಯ ತನಿಖೆ ನಡೆಸಿಲ್ಲ, ಅವರು ಆರೋಪಗಳ ಜೊತೆ ಶಾಮೀಲಾಗಿ ಅವ್ರನ್ನ ರಕ್ಷಣೆ ಮಾಡೋದು ಕೆಲಸ ಮಾಡಿದ್ದಾರೆ. ಮತ್ತು ಇಲ್ಲಿ ಮೂಡಾದಲ್ಲಿ ಸಾವಿರಾರು ನಿವೇಶನ ಅಕ್ರಮ, ದೊಡ್ಡ ಒಂದು ಪ್ರಮಾಣದ ಅಕ್ರಮ ನಡೆದಿರೋದ್ರಿಂದ ಇವರ ಲೋಕ ಅಂದರೆ ಲೋಕಾಯುಕ್ತ ಅಧಿಕಾರಿಗಳು ಮಾಡೋಕ್ಕೆ ಸಾಧ್ಯ ಅಲ್ಲದಿರೋದ್ರಿಂದ ಈ ಪ್ರಕರಣ ಸಿ ಬಿ I ಕೊಡಬೇಕು ಅಂತೇಳಿ ನಾವು ಒಂದು ವಿಭಾಗೀಯ ಪೀಠಕ್ಕೆ ಮೇಲ್ಮನವಿ ಸಲ್ಲಿಸ್ಕೊಂಡಿದ್ದೀನಿ. ಆ ಒಂದು ಅರ್ಜಿ ವಿಚಾರಣೆ ಈಗ ಹತ್ತನೇ ತಾರೀಕು ಬರ್ತಾ ಇದೆ.
ಸರ್, ಈ ಒಂದು ನಿಮ್ಮ ಹೋರಾಟದ ಬದುಕಿನಲ್ಲಿ ಸಾಕಷ್ಟು ನಿಮ್ಮ ಮೇಲೆ ಸುಳ್ಳು ಪ್ರಕರಣಗಳು ದಾಖಲಾಗಿ ನ್ಯಾಯಾಲಯ ಮತ್ತು ಪೊಲೀಸ್ ಸ್ಟೇಷನ್ ಅಂತ ಅಲಿತಾ ಇದ್ದೀರಿ ಅಂತ ಕೇಳ್ಪಟ್ಟಿದ್ದೀನಿ ಸರ್. ಇದು ನಿಮ್ಮ ಮೇಲೆ ಎಷ್ಟು ಪ್ರಕರಣಗಳು ದಾಖ ದಾಖಲಾಗಿವೆ ಸರ್?
ಸರ್, ನನ್ನ ಮೇಲೆ ಇದುವರೆಗೂ ಇಪ್ಪತ್ತೈದು ಪ್ರಕರಣ ದಾಖಲಾಗಿದೆ. ಆ ಇಪ್ಪತ್ತೈದು ಪ್ರಕರಣಗಳಲ್ಲಿ ಒಂಬತ್ತು ಪ್ರಕರಣ ಸುಳ್ಳು ಅಂತೇಳಿ ಬಿ ಅಂತಿಮ ವರದಿ ಸಲ್ಲಿಸಿದ್ದಾರೆ. ಮತ್ತು ಎಂಟು ಪ್ರಕರಣಗಳಲ್ಲಿ ನಾ ನಾನೇ ವಾದ ಮಂಡನೆ ಮಾಡಿ, ಅಂದರೆ ಕೇಸನ್ನು ನಡೆಸಿ ಎಂಟು ಪ್ರಕರಣಗಳಲ್ಲಿ ನನ್ನ ಪರವಾಗಿ ತೀರ್ಪು ಬಂದಿದೆ.
ಅಂದರೆ ನೀವು ಯಾವ ಪ್ರಕರಣಕ್ಕೂ ವಕೀಲರನ್ನ ನೇಮಿಸ್ಕೊಂಡಿಲ್ವ ಸರ್?
ಇಲ್ಲ, ಪ್ರಾರಂಭದಲ್ಲಿ ಅಷ್ಟೇ, ನಾವು ಜಾಮೀನು ಪಡೆಯೋ ಪ್ರಕ್ರಿಯೆಗಳಲ್ಲಿ ಮತ್ತೊಂದು ಪ್ರಕ್ರಿಯೆಗಳಲ್ಲಿ ಅಷ್ಟೇ ಅವ್ರನ್ನ ತಗೊಳ್ಳೋದು. ಬಾಕಿ ಉಳಿದೆಲ್ಲ ಸಾಕ್ಷ್ಯವನ್ನು ವಿಚಾರಣೆಗೊಳಪಡಿಸುವಂಥದ್ದು, ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸುವಂಥದ್ದು, ವಾದ ಮಂಡನೆ ಮಾಡುವಂಥದ್ದು, ಇವೆಲ್ಲವನ್ನು ಕೂಡ ನಾನು ನಾನು ನನ್ನನ್ನು ನಾನೇ ಪ್ರತಿನಿಧಿಸ್ಕೊಳ್ತೀನಿ.
ಸರ್
ಹಾಗಾಗಿ ವಕೀಲರು ಬೇರೆ ರೀತಿಯ ತುಂಬ ಸಹಕಾರ ಕೊಡ್ತಾ ಅವ್ರ ಸಹಕಾರದಿಂದ ಸಾಕಷ್ಟು ಕಾನೂನು ತಿಳುವಳಿಕೆ ಪಡ್ಕೊಂಡಿರೋದ್ರಿಂದ ಸೊ ನನ್ನ ವಿರುದ್ಧ ಪ್ರ ದಾಖಲಾಗಿರೋ ಪ್ರಕರಣ ನಾನೇ ಒಂದು ನಡೆಸೋ ಮೂಲಕ ನನ್ನ ಈಗಾಗಲೇ ಸುಮಾರು ಎಂಟು ಪ್ರಕರಣ ನನ್ನ ಪರವಾಗಿ ತೀರ್ಪು ಬರೋ ರೀತಿ ನಾನು ಮಾಡ್ಕೊಂಡಿದ್ದೀನಿ.
ಸರ್, ಇವಾಗ ಈ ಒಂದು ಸುದೀರ್ಘ ಹೋರಾಟದಲ್ಲಿ ಈಗ ಇಷ್ಟೆಲ್ಲ ಒಂದು ಪ್ರಕರಣ ಪ್ರಕರಣ ಪ್ರಕರಣಗಳನ್ನ ನೀವು ಎದುರಿಸಬೇಕು, ಅದನ್ನು ಮೆಟ್ಟಿ ನಿಲ್ಲಬೇಕು ಅಂದಾಗ ನಿಮಗೆ ಸಾಕಷ್ಟು ಆರ್ಥಿಕ ಸಮಸ್ಯೆಗಳು ಬಂದಿರೋ ಸಾಧ್ಯತೆಗಳಿದೆಯಲ್ಲ ಸರ್?
ಖಂಡಿತವಲ್ಲ ಸರ್. ಈಗ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಾಗೆ ನಾನು ಯಾರನ್ನೂ ವಕೀಲರ ಜಾಸ್ತಿ ನೇಮಕ ಮಾಡ್ಕೊಳ್ಳಲ್ಲ. ಸೊ ನನ್ನ ಪ್ರಕರಣ ನಾನೇ ನಡೆಸೋದ್ರಿಂದ ಅಂಥ ಆರ್ಥಿಕ ಹೊರೆ ಬರಲ್ಲ. ಮತ್ತು ಎಲ್ಲದಕ್ಕಿಂತ ಮುಖ್ಯ, ಸಾಕಷ್ಟು ಜನ ನನ್ನ ಬಗ್ಗೆ ಗೌರವ ಅಭಿಮಾನ ಇಟ್ಕೊಳ್ಳೋಂಥ ವಕೀಲರಿದ್ದಾರೆ. ಅವರೆಲ್ಲರೂ ಕೂಡ ಉಚಿತವಾಗಿ ನನಗೆ ಸಹಕಾರ ಕೊಡುವಂಥದ್ದು, ಸಲಹೆ ಕೊಡುವಂಥದ್ದು ಮಾಡ್ತಾಯಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ನನಗೆ ಅಷ್ಟು ಅಂತ ದೊಡ್ಡ ಹೊರೇನಿಲ್ಲ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಹೋರಾಟಕ್ಕೆ ಪೂರಕವಾಗಿ ಬೆಂಬಲ ಕೊಡುವಂಥ ಸಾಕಷ್ಟು ಜನ ಇದ್ದಾರೆ. ಅವರು ಆರ್ಥಿಕವಾಗಿ ಹಣಕಾಸಿನ ರೂಪದಲ್ಲಿ ಅಥವಾ ವಸ್ತುಗಳ ರೂಪದಲ್ಲಿ ಅಥವಾ ಬೇರೆ ಯಾವುದೇ ರೂಪದಲ್ಲಿ ನನಗೆ ಸಹಕಾರ ಕೊಡ್ತಾ ಇರೋದ್ರಿಂದ ಅವರೆಲ್ಲರ ಸಹಕಾರದಿಂದ ನಾನೆಲ್ಲವನ್ನು ಎದುರಿಸ್ಕೊಂಡು ಆ ಹೋರಾಟವನ್ನು ಮುಂದುವರ್ಸ್ಕೊಂಡು ಬಂದಿದ್ದೀನಿ.
ಸರ್, ಈಗ ಈ ಸುದೀರ್ಘ ಹೋರಾಟ ಮತ್ತು ಈಗ ನಿಮ್ಮ ಮುಂದೆ ಇನ್ನೂ ದೊಡ್ಡ ದೊಡ್ಡ ಗುರಿಗಳಿವೆ ಸರ್. ಈ ನೀವು ಸಮಾಜಕ್ಕೆ ಏನು ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಏಕೆಂದರೆ ಈ ಹೋರಾಟದ ಮೂಲಕ ನೀವೊಬ್ಬ ಹುಟ್ಟು ಹೋರಾಟಗಾರ ಅನ್ನೋದು ನಿಮಗೆ ಕರ್ನಾಟಕದ ಜನತೆಗೆ ಗೊತ್ತಾಗಿದೆ. ಏನಕ್ಕೆ ಅಂದರೆ ಯಾವುದೇ ಒಂದು ಪ್ರತಿಫಲ ಅಪೇಕ್ಷೆ ಇಲ್ಲದೇ ನಾವು ಸಮಾಜಕ್ಕೋಸ್ಕರ ಹೋರಾಡ್ತಾ ಇದ್ದೀರಾ. ಯಾಕೆಂದರೆ ನಿಮ್ಮ ವೈಯಕ್ತಿಕ ಸ್ವಾರ್ಥಕ್ಕೋಸ್ಕರ ನೀವು ಹೋರಾಡ್ತಾ ಇಲ್ಲ. ಯಾಕೆಂದರೆ ಮೂಡ ಹಗರಣದ ಸೈಟ್ಗಳು ಸರ್ಕಾರಕ್ಕೆ ವಾಪಸ್ ಬರೋದ್ರಿಂದ ಅದು ಸರ್ಕಾರಕ್ಕೆ ಬರುತ್ತೆ, ಅದು ಸಾರ್ವಜನಿಕರ ಸ್ವತ್ತು ವಾಪಸ್ ಬರುತ್ತೆ, ಅದು ನಿಮಗೆ ಲಾಭ ಬರಲ್ಲ.
ಹೇಳಿ ಸರ್, ಅಂತಿಮವಾಗಿ ಅಂದರೆ ನಿಮ್ಮ ಮುಂದಿನ ಧ್ಯೇಯಗಳೇನು, ಉದ್ದೇಶಗಳೇನು, ಈ ಹೋರಾಟಗಳ ಹಿಂದಿರುವಂಥ ಹಿಂದಿರುವಂಥ ನೋವುಗಳೇನು ಸರ್?
ಸರ್, ಇಲ್ಲಿ ನಾವು ಮುಖ್ಯ ಗಮನಿಸಬೇಕು ಅಂತಂದರೆ ಈ ಜಗತ್ತು ನಮ್ಮದಲ್ಲ. ಸೊ ದೇವರು ನಮಗೋಸ್ಕರ ಸೃಷ್ಟಿ ಮಾಡಿರ್ತಕ್ಕಂಥ ಜಗತ್ತು. ಈ ಜಗತ್ತಲ್ಲಿ ಎಲ್ಲರೂ ಕೂಡ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬೇಕು, ಯಾವುದೇ ರೀತಿಯ ಅಪರಾಧ ಕೃತ್ಯ ನಡೆಯಬಾರ್ದು ಅನ್ನೋದು ಒಂದು ದೇವರ ಒಂದು ಸಂಕಲ್ಪ ಅಂತ ನಾನು ಅಂದ್ಕೊಂಡಿದ್ದೆ. ಆ ಒಂದು ಸಂಕಲ್ಪ ಈಡೇರೋಕ್ಕೋಸ್ಕರ ಸೊ ನಮ್ಮಂಥವ್ರನ್ನ ಮಧ್ಯ ಮಧ್ಯೆ ಸೃಷ್ಟಿ ಮಾಡ್ತಾನಂದ್ರು ಗೊತ್ತಿಲ್ಲ. ಒಟ್ಟಿನಲ್ಲಿ ಸೊ ನಮ್ಮಂಥವ್ರ ಮನಸ್ಸಲ್ಲಿ ಯಾವಾಗಲೂ ಕೂಡ ಈ ಸಮಾಜ ನಡೀತಕ್ಕಂಥ ಅನ್ಯಾಯ ಅಕ್ರಮ ನೋಡ್ಕೊಂಡು ಸುಮ್ಮನೆ ಇರೋಕ್ಕಂತೂ ಆಗಲ್ಲ. ಸೊ ಯಾವುದೇ ಅನ್ಯಾಯ ಅಕ್ರಮ ನೋಡಿದಾಗ ಅದನ್ನು ಪ್ರತಿಭಟಿಸಬೇಕು, ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋದೇ ನಮ್ಮೊಳಗೆ ಬರತಕ್ಕಂಥ ವಿಚಾರಗಳು. ಹಾಗಾಗಿ ಹೋರಾಟವನ್ನು ನಿರಂತರ ಮಾಡಿಸ್ಕೊಂಬಂದ್ರೆ ನನ್ನ ಮೂಲ ಉದ್ದೇಶನೇ ಸಮಾಜದಲ್ಲಿ ಶಾಂತಿ ನೆಮ್ಮದಿ ಇರಬೇಕು ಮತ್ತು ಕಾನೂನುಗಳನ್ನು ಎಲ್ಲರೂ ಪಾಲನೆ ಮಾಡಬೇಕು. ನಮ್ಮ ದೇಶ ದುರಂತ ಏನಂತಾರೆ ನೀವು ಗಮನಿಸ್ಬೋದು, ಕಾನೂನು ಉಲ್ಲಂಘನೆ ಮಾಡೋದು ದೊಡ್ಡ ಸಾಧನೆ ಅನ್ನೋ ಮನೋಭಾವನೆ ನಮ್ಮಲ್ಲಿ ಜನರಲ್ಲಿದೆ. ಸೊ ಇದು ಹೋಗಬೇಕು. ಕಾನೂನು ಅನ್ನೋದು ನಮ್ಮ ಒಂದು ಒಳಿತಾಗಿ ಇರ್ತ ರೂಪಿಸಿರ್ತಕ್ಕಂಥ ಒಂದು ವ್ಯವಸ್ಥೆ. ಸೊ ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಕೂಡ ಕಾನೂನು ಪಾಲನೆ ಮಾಡೋದ್ರ ಮೂಲಕ ಸೊ ಬೇರೆಯವರು ಕೂಡ ಕಾನೂನು ಪಾಲನೆ ಮಾಡಬೇಕು. ಆ ಮೂಲಕ ಇಡೀ ಸಮಾಜದಲ್ಲಿ ಒಂದು ಶಾಂತಿ ಸುವ್ಯವಸ್ಥೆ ಕಾಪಾಡೋ ರೀತಿಯಲ್ಲಿ ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಬೇಕು. ಮತ್ತು ಇಲ್ಲಿ ಎಲ್ಲರೂ ಗಮನಿಸಬೇಕಾದ ಪ್ರಮುಖ ಅಂಶ ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಸಿಗಬೇಕಾದಂಥ ಸೌಲಭ್ಯಗಳನ್ನು ಕೆಲವೇ ಕೆಲವು ಅಧಿಕಾರಸ್ಥರು ತಮ್ಮ ಸ್ವತ್ತನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಇದು ನಿಜಕ್ಕೂ ದುರಂತ. ಇದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಲಿಲ್ಲ ಅಂತಂದರೆ ಮುಂದಕ್ಕೆ ಇನ್ನಷ್ಟು ದುರಂತಗಳನ್ನು ನಾವು ಕಾಣಬೇಕಾಗತ್ತೆ. ಸೊ ಈ ನಮ್ಮ ದೇಶದ ಪವಿತ್ರ ಸಂವಿಧಾನ ರಚನೆ ಮಾಡಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಪ್ರಶ್ನೆ ಮಾಡಲಿಲ್ಲ ಅಂದರೆ ವ್ಯವಸ್ಥೆಯಲ್ಲಿ ಬದಲಾವಣೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಾಗಾಗಿ ನಮ್ಮ ಕಣ್ಮುಂದೆ ನಡೆಯತಕ್ಕಂಥ ಯಾವುದೇ ಅಕ್ರಮ ಅನ್ಯಾಯ ಆಗಿದ್ರು ಕೂಡ ನಮ್ಮ ಒಂದು ಇತಿಮಿತಿಯಲ್ಲಿ ನಮ್ಮ ಶಕ್ತಿಯನುಸಾರ ಪ್ರಶ್ನಿಸುವಂತಹ, ಹೋರಾಟ ನಡೆಸುವಂತಹ ಕೆಲಸನ ಪ್ರತಿಯೊಬ್ಬರು ಮಾಡಬೇಕು ಅನ್ನೋದು ನನ್ನ ಮನವಿ.
ಸರ್, ಇವಾಗ ಕರ್ನಾಟಕ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಅಂತ ಇಟ್ಕೊಳ್ಳೋಣ ಸರ್, ಜನಗಳು ಸಾಕಷ್ಟು ಜನಗಳು ಒಂದು ನೋವುಗಳನ್ನ ಅನುಭವಿಸ್ತಿರ್ತಾರೆ. ಕೆಲವೊಂದು ವರ್ಗ, ಬಡ ವರ್ಗ ಮತ್ತು ಮಧ್ಯಮ ವರ್ಗ ಇದೆಯಲ್ಲ, ಅವರು ಸಾಕಷ್ಟು ನೋವುಗಳನ್ನ ಅನುಭವಿಸ್ತಾನೆ ಇರ್ತಾರೆ, ಹಲವಾರು ಇಲಾಖೆಗಳನ್ನ ಎಡತಾಕ್ತಾನೆ ಇರ್ತಾರೆ. ಇದಕ್ಕೇನು ಸರ್ ಮುಖ್ಯ ಕಾರಣ?
ಅದನ್ನೇ ಹೇಳ್ತಾರೆ ಸರ್, ಕಾನೂನು ತಿಳುವಳಿಕೆ ಇಲ್ಲದಿರೋಂಥದ್ದು. ಸೊ ಕಾನೂನು ಮತ್ತು ಸಂವಿಧಾನ ಬಗ್ಗೆ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಅಷ್ಟೊಂದು ಕಷ್ಟಪಡುವಂಥ ವಿಚಾರ ಅಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಸರ್ಕಾರಿ ಅಧಿಕಾರಿಗಳು ಜನಪ್ರತಿನಿಧಿಗಳಿದ್ದಾರೆ, ಅವರು ನಮ್ಮ ಸೇವಕರನ್ನೋದು ಮೊದಲು ನಾವು ತಿಳ್ಕೊಳ್ಬೇಕು. ಸೊ ನಮ್ಮ ಒಂದು ಕೆಲಸನ ಮಾಡೋಕ್ಕೋಸ್ಕರ ನೇಮಕ ಮಾಡಲಾಗಿದೆ ಹೊರತು ಈ ದೇಶವನ್ನು ಆಳೋದಕ್ಕೆ ಅವ್ರನ್ನ ನೇಮಕ ಮಾಡಿಲ್ಲ. ಸೊ ಅದು ಹಾಗಾಗಿ ನಮ್ಮ ಕೆಲಸಗಳು ಮಾಡಿಕೊಡ್ತಂಥ ಅಧಿಕಾರಿಗಳ ವಿರುದ್ಧ ನಾವು ಕಾನೂನಾತ್ಮಕ ಹೋರಾಟ ಮಾಡಿದಾಗ ಅವ್ರು ಎಚ್ಚೆತ್ಕೊಳ್ತಾರೆ, ನಮ್ಮ ಕೆಲಸಗಳನ್ನ ಮಾಡಿಕೊಡ್ತಾರೆ. ಸೊ ಎಲ್ಲ ಕೆಲಸಗಳು ಸುಗಮವಾಗಿ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕರು ಕೂಡ ಒಂದು ಜ್ಞಾನನ ಬೆಳೆಸ್ಕೊಂಡು ಕಾನೂನು ತಿಳುವಳಿಕೆ ಪಡ್ಕೊಂಡು ನಮ್ಮ ಕರ್ತವ್ಯಗಳನ್ನ ನೋಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳ ನಾನು ಹೇಳೋದು ಬಯಸೋದಂದರೆ, ನಾವೆಲ್ಲರೂ ಸಂವಿಧಾನಬದ್ಧ ಹಕ್ಕನ್ನು ಕೇಳೋಕ್ಕೆ ಪ್ರಯತ್ನ ಪಡ್ತೀವಿ ಹೊರತು ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಕರ್ತವ್ಯಗಳ ಬಗ್ಗೆ, ಕ ಅನುಚ್ಛೇದ ಐವತ್ತೊಂದು ಎಲ್ಲಿ ಏನು ನಾಗರಿಕರ ಕರ್ತವ್ಯಗಳ ಬಗ್ಗೆ ಹೇಳಿದರೆ ಅದ್ರ ಬಗ್ಗೆ ತಿಳ್ಕೊಂಡು ಆ ಒಂದು ನಾಗರಿಕ ಕರ್ತವ್ಯವನ್ನು ನಿರ್ವಹಣೆ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇಲ್ಲ. ಹಾಗಾಗಿ ಎಲ್ಲ ದುರಂತಗಳಿಗೆ ಅದು ಮೂಲ ಕಾರಣ ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಸೊ ಪ್ರತಿಯೊಬ್ಬರೂ ಕೂಡ ಸಂವಿಧಾನನ ಓದಿ ಅಲ್ಲಿ ಇರ್ತಕ್ಕಂಥ ಒಂದು ವಿಚಾರನ ತಿಳ್ಕೊಂಡು ಅವನ್ನು ನಮ್ಮ ಜೀವನ ಅಳವಡಿಸ್ಕೊಂಡ್ರೆ ನಮ್ಮೊಳಗೆ ಒಂದು ಶಕ್ತಿ ಉದ್ಭವ ಆಗುತ್ತೆ. ಆ ಒಂದು ಶಕ್ತಿಯನ್ನು ಇಟ್ಕೊಂಡು ನಮ್ಮ ಸಮಸ್ಯೆಗಳನ್ನು ನಾವು ಎದುರಿಸ್ಬೋದು.
ಸರ್, ನಮ್ಮ ಜನಗಳು ಏನಂದರೆ ನಮ್ಮ ದೇಶದ ಜನಸಂಖ್ಯೆ ಜಾಸ್ತಿ ಇದೆ, ನೂರ ನಲವತ್ತು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದೆ. ಆ ಜನಸಂಖ್ಯೆಗೆ ಅನುಗುಣವಾಗಿ ಉದ್ಯೋಗಗಳಿಲ್ಲ, ಮತ್ತು ಯಾವುದೇ ಒಂದು ಕಚೇರಿಗಳಿಗೆ ಹೋದರೆ ಸರಿಯಾಗಿ ನಿಗದಿತ ಸಮಯದಲ್ಲಿ ಕೆಲಸಗಳಾಗಲ್ಲ. ಜನ ಒಂದು ಫ್ರಸ್ಟ್ರೇಷನಲ್ಲೇ ಇರ್ತಾರೆ ಯಾವಾಗಲೂ. ಇದ್ರ ಇದರಿಂದ ಹೊರಬರಬೇಕು ಮತ್ತು ಜನಗಳು ಸುಲಲಿತವಾಗಿ ಈ ಕಾನೂನು ಮತ್ತು ಈ ಅಧಿಕಾರಿಗಳಿಂದ ಸರಿಯಾಗಿ ಕೆಲಸ ಮಾಡಿಸ್ಕೋಬೇಕು ಅಂದರೆ ಮತ್ತು ಇವೆಲ್ಲ ಇದಕ್ಕೆ ಸಂಬಂಧಪಟ್ಟಂಗೆ ಜನಗಳಿಗೆ ಏನಾರು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಎಲ್ಲದಕ್ಕಿಂತ ಮುಖ್ಯವಾಗಿ ಈಗಾಗಲೇ ಹೇಳ್ದಂಗೆ ನಮ್ಮ ಸಂವಿಧಾನದ ಬಗ್ಗೆ ಶಾಲಾ ಕಾಲೇಜುಗಳಲ್ಲಿ ಹೆಚ್ಚಿನ ಒಂದು ಅಧ್ಯಯನ ಮಾಡುವಂಥ ಪ ಒಂದು ವ್ಯವಸ್ಥೆನ ತರಬೇಕು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಕಾನೂನು ತಿಳುವಳಿಕೆ ಇದೆಯಲ್ಲ, ಕಾನೂನು ತಿಳುವಳಿಕೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಎಲ್ಲ ಜನಗಳು ತಲುಪೋ ರೀತಿಯಲ್ಲಿ ಕೆಲಸ ಕಾರ್ಯಗಳು ನಡೀಬೇಕು. ಸೊ ಕಾನೂನು ತಿಳುವಳಿಕೆ ಇಲ್ಲದೆ ಇರೋದನ್ನೇ ಸೊ ಈ ಎಲ್ಲ ಸಮಸ್ಯೆಗಳ ಮೂಲ ಕಾರಣ ಅಂದರೆ ನಾನು ಈಗಾಗಲೇ ಹೇಳ್ದಾಗೆ ಹೇಳಿದ್ದೀನಿ, ಈಗಲೂ ಅದೇ ಹೇಳ್ತೀನಿ, ಮುಂದಿನ ಕೂಡ ಅದೇ ಹೇಳ್ತೀನಿ. ಸೊ ಇಲ್ಲಿ ಏನಾಗಿದೆ, ಇಲ್ಲಿ ಅಪರಾಧ ಕೃತ್ಯಗಳು ಜಾಸ್ತಿ ಆಗೋದಕ್ಕೆ ಕಾರಣ ಸೊ ಕಾ ನಮ್ಮ ಮೂರು ಇಲಾಖೆಗಳಿದೆ ಕಾನೂನು ಸಂಬಂಧಪಟ್ಟಂತೆ, ಏನು ಪೊಲೀಸು, ಅಭಿಯೋಜನೆ ಮತ್ತು ನ್ಯಾಯಾಂಗ. ಈ ಮೂರು ಇಲಾಖೆಗಳು ಕೂಡ ಸರಿಯಾದ ರೀತಿ ಕರ್ತವ್ಯ ನಿರ್ವಹಣೆ ಮಾಡ್ತಾರೆ ಮಾಡದೇ ಇರೋದನ್ನು ಕಂಡುಬಂದಿದೆ. ಅದರಲ್ಲಿ ಆ ಮೂರು ಇಲಾಖೆ ಸಾಕಷ್ಟು ಲೋಪದೋಷಗಳಿದೆ. ಅಂದರೆ ಅಲ್ಲಿ ಕೆಲಸ ಮಾಡ್ತಂಥ ಅಧಿಕಾರಿಗಳಿಗೆ ಅವ್ರಿಗೂ ಕೂಡ ಸರಿಯಾದ ರೀತಿ ಕಾನೂನು ತಿಳುವಳಿಕೆ ಇಲ್ದಿರೋಂಥದ್ದು ನಾನು ಗಮನಿಸಿದ್ದೀನಿ. ಅದಕ್ಕೆ ಪೂರಕ ಸಾಕಷ್ಟು ದಾಖಲಾತಿಗಳು ನನ್ನ ಹತ್ರ ಇದೆ. ಹಾಗಾಗಿ ನನ್ನ ಒಂದು ಜೀವನದ ಗುರಿ ಏನಂತ ಹೇಳಿದ್ರೆ, ಈ ಮೂರು ಇಲಾಖೆಗಳಲ್ಲಿರ್ತಕ್ಕಂಥ ಲೋಪದೋಷವನ್ನು ಸರಿಪಡಿಸೋ ನಿಟ್ಟಿನಲ್ಲಿ ಒಂದು ಏನಾದರೂ ಒಂದು ಕೆಲಸ ಮಾಡಬೇಕು ಅನ್ನೋ ಆ ಒಂದು ಉದ್ದೇಶ ಇಟ್ಕೊಂಡೆ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಯಾಕೆಂದರೆ ಈ ಮೂರು ಇಲಾಖೆಗಳು ಅಲ್ಲಿರ್ತಕ್ಕಂಥ ಲೋಪದೋಷ ಸರಿಪಡಿಸಿ ಆ ಮೂರು ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋರಿಗೆ ಅವ್ರ ಕರ್ತವ್ಯ ಪ್ರಜ್ಞೆನ ಸ್ಪಷ್ಟ ರೀತಿ ಮೂಡಿಸಿದ್ರೆ ಸಮಾಜದಲ್ಲಿರ್ತಕ್ಕಂಥ ಹಲವು ಹಲವಾರು ಅಪರಾಧ ಕೃತ್ಯಗಳು ಕಡಿಮೆ ಆಗುತ್ತೆ. ಅಂದರೆ ಅರ್ಧಕ್ಕಿಂತ ಹೆಚ್ಚಿನ ಅಪರಾಧಗಳು ಕಡಿಮೆ ಆಗುತ್ತೆ ಅನ್ನೋದು ಸೊ ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಏನು ಅಪರಾಧ ಕೃತ್ಯಗಳು ಮಾಡ್ತಾ ಇದ್ದಾರೆ ಅವರಿಗೆ ಕಾನೂನು ಭಯನೇ ಇಲ್ಲ. ಸೊ ಯಾಕೆ ಅಂತಂದರೆ ನಮ್ಮ ಪ್ರಭಾವನ ಬಳಸಿ ಪೊಲೀಸರಿಂದಾಗಲಿ ಅಥವಾ ಮಾನ್ಯ ನ್ಯಾಯಾಲಯದಿಂದಾಗಲಿ ನಾವು ಶಿಕ್ಷೆ ತಪ್ಪಿಸ್ಕೊಳ್ಬೋದು ಅನ್ನೋ ಒಂದು ಕೆಟ್ಟ ಒಂದು ತಿಳುವಳಿಕೆ ಮತ್ತು ಒಂದು ಮನೋಭಾವ ಇದೆಯಲ್ಲ, ಸೊ ಅದನ್ನು ಬದಲಾಯಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಪಡಬೇಕು. ಆ ನಿಟ್ಟಿನಲ್ಲಿ ನಾನು ಹೆಚ್ಚಿನ ಹೋರಾಟ ಮಾಡ್ತಾಯಿದ್ದೀನಿ.
ಸರ್, ಏನು ಒಂದು ಸಿದ್ದರಾಮಯ್ಯನವರ ಒಂದು ಮೂಡ ಪ್ರಕರಣ ಅಲ್ಲದೇ ಬೇರೆ ಇನ್ಯಾವುದಾದ್ರೂ ಒಂದು ಸೆನ್ಸೇಷನಲ್ ಕೇಸು ಅಥವಾ ಒಂದು ಯಾವ್ದಾದ್ರು ಒಂದು ಪ್ರಕರಣ ಬಗ್ಗೆ ಒಂದು ವಿಚಾರ ಇದ್ದರೆ ಮಾಹಿತಿ ಕೊಡಿ ಸರ್.
ಸರ್, ನಾನು ಈಗಾಗಲೇ ಹೇಳ್ದಂಗೆ ಈ ಮೂರು ಇಲಾಖೆಗಳೇನಿದೆ, ನ್ಯಾಯಾಂಗ, ಅಭಿಯೋಜನೆ ಮತ್ತು ಪೊಲೀಸ್ ಇಲಾಖೆ, ಆ ಆ ಇಲಾಖೆ ಲೋಪದೋಷವನ್ನು ಸರಿಪಡಿಸ್ಬೇಕು ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟ ಮಾಡ್ತಾಯಿದ್ದೀನಿ. ಹಾಗಾಗಿ ಆ ಒಂದು ಮೂರು ಇಲಾಖೆಗೆ ಸಂಬಂಧಪಟ್ಟಾಗ ನಾನು ಹೆಚ್ಚಿನ ಹೋರಾಟಗಳು ಮಾಡ್ತಾಯಿದ್ದೀನಿ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಾನು ಹಲವಾರು ಪ್ರಮುಖ ಪ್ರಕರಣಗಳಲ್ಲಿ ಸತ್ಯನ ಎತ್ತಿ ಹೇಳುವಂಥ ಕೆಲಸ ಮಾಡಿದ್ದೀನಿ. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಆಂಟೋ ಅಂತೇಳಿ ಒಬ್ಬ ಫ್ರಾನ್ಸ್ ಪ್ರಜೆ ಸೊ ಇಲ್ಲಿ ಕೊಲೆ ಆಗ್ತಾರೆ. ಆ ಕೊಲೆ ಪ್ರಕರಣದಲ್ಲಿ ನಿಜವಾದ ಆರೋಪಣ ರಕ್ಷಣೆ ಮಾಡೋಕ್ಕೋಸ್ಕರ ನಿರಪರಾಧಿಗಳನ್ನ ಬಂಧಿಸಿ ಅವ್ರ ಮೇಲೆ ಸುಳ್ಳು ಆರೋಪಣನ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿರ್ತಾರೆ. ಆ ಒಂದು ಪ್ರಕರಣದಲ್ಲಿ ನನ್ನದೇ ಆದ ರೀತಿಯಲ್ಲಿ ನಾನು ತನಿಖೆಯನ್ನು ಮಾಡಿ ಆ ಪ್ರಕರಣ ಸತ್ಯನ ಎತ್ತಿ ಹೇಳಿದ್ದೀನಿ. ಆ ಎತ್ತಿ ಹೇಳಿದಂಥ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಕೂಡ ಸಸ್ಪೆಂಡ್ ಆಗ್ತಾರೆ. ಮತ್ತು ನಿಜವಾದ ಕೊಲೆ ನಡೆಯೋದಕ್ಕೆ ಸಂಬಂಧಪಟ್ಟಾಗ ಒಂದು ದಾಖಲಾತಿಯ ಮೂಲಕ ನಾನು ಮನೆಯಲ್ಲೇ ಮನವರಿಕೆ ಕೂಡ ಮಾಡ್ಕೊಡ್ತೀನಿ. ಆ ಒಂದು ಸಮಯದಲ್ಲಿ ನನಗೆ ಯಾಕೆ ಇಷ್ಟೊಂದು ಮಟ್ಟಿಗೆ ನಾನು ಮೂರು ಇಲಾಖೆಗಳ ಸಂಬಂಧಪಟ್ಟ ಹೋರಾಟ ಮಾಡ್ತೀನಿ ಅಂತಂದರೆ, ಆ ಕೊಲೆಯಾದಂಥ ವ್ಯಕ್ತಿಯ ಹೆಂಡತಿ ಮೂಲತಃ ಫ್ರಾನ್ಸ್ನವರು. ಅವರು ಸಾಕ್ಷಿ ಹೇಳಕ್ಕೆ ಬಂದಾಗ ಉದ್ದೇಶಪೂರ್ವಕವಾಗಿ ಪೊಲೀಸ್ನವರು ಸಾಕ್ಷಿ ಹೇಳೋದಕ್ಕೆ ಅವಕಾಶನೇ ಮಾಡಿಕೊಡಲ್ಲ. ಆ ಅಭಿಯೋಜಕರನ್ನ ರಜೆ ಹಾಕ್ಸ್ತಾರೆ. ಆಕೆ ಫ್ರಾನ್ಸಿಂದ ಬಂದಿರ್ತಾರೆ, ಬಂದು ಮಾನ್ಯ ನ್ಯಾಯಾಲಯಕ್ಕೆ ಮನವಿ ಮಾಡ್ಕೊಳ್ತಾರೆ, ನಾ ನಾನು ಫ್ರಾನ್ಸಿಂದ ಬಂದು ನನಗೆ ಸತ್ಯ ಹೇಳೋಕ್ಕೆ ಅವಕಾಶ ಮಾಡ್ಕೊಳ್ತಾರೆ. ಆದರೆ ಮಾನ್ಯ ನ್ಯಾಯಾಲಯ ಇಲ್ಲ, ಅಭಿಯೋಜಕರು ಇಲ್ಲದೇ ಇರೋದ್ರಿಂದ ನಾನು ಇವತ್ತು ಮಾಡೋಕ್ಕಾಗಲ್ಲ, ಇನ್ನೊಂದು ದಿವಸ ಬನ್ನಿ ಅಂತ ಹೇಳಿದ್ರೆ ಆಕೆ ಪರಿಪರಿಯಾಗಿ ಬೇಡ್ಕೊಳ್ತಾರೆ. ನಾನು ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಫ್ರಾನ್ಸಿಂದ ಬಂದಿದ್ದೀನಿ, ನನ್ನ ಗಂಡನ ಸಾವಿಗೆ ಯಾರು ಕಾರಣ ಅನ್ನೋದನ್ನ ಹೇಳ್ಬೇಕು ಅಂತೇಳಿ ಬಂದಿದ್ದೀನಿ ಅಂತ ಹೇಳಿದ್ರು ಕೂಡ ಮಾನ್ಯ ನ್ಯಾಯಾಲಯ ಅವಕಾಶ ಕೊಡಲ್ಲ. ಆಗ ಆಕೆ ನನಗೆ ಕೇಳಿದ ಒಂದೇ ಒಂದು ಪ್ರಶ್ನೆ, ನಿಮ್ಮ ದೇಶದಲ್ಲಿ ಹೇಳುವವರು ಕೇಳುವವರು ಯಾರು ಇಲ್ಲವೇ? ನ್ಯಾಯಾಲಯವು ಕೂಡ ಈ ಒಂದು ಇದಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತಂದರೆ ಈ ನಿಮ್ಮ ದೇಶದಲ್ಲಿ ಏನಾಗ್ತಿದೆ ಕಾನೂನು ಅಂತೇಳಿ ಕೇಳಿದ ಸಂದರ್ಭದಲ್ಲಿ ನನ್ನ ನನ್ನ ಹೋರಾಟದ ಕಿಚ್ಚು ಇನ್ನೂ ಮತ್ತಷ್ಟು ಜಾಸ್ತಿ ಆಗಿ ಕಾರಣ ಆಯಿತು. ಅದೇ ರೀತಿ ಪೊಲೀಸ್ ಇಲ್ಲಿ ಎಲ್ಲಕ್ಕಿಂತ ಮುಖ್ಯ ಗಮನಿಸಬೇಕು ಅಂತಂದರೆ, ಪೊಲೀಸ್ ಇಲಾಖೆ ಜನಸಾಮಾನ್ಯರ ನ್ಯಾಯ ಕೊಡಿಸೋದಿರಲಿ, ಅವರ ಇಲಾಖೆಯಲ್ಲಿ ಅನ್ಯಾಯಕ್ಕೊಳಗಾದಂಥವ್ರಿಗೂ ಕೂಡ ನ್ಯಾಯ ಕೊಡಿಸುತ್ತೆ. ಅವ್ರ ಮೇಲೆ ಕೂಡ ಸುಳ್ಳು ಪ್ರಕರಣ ದಾಖಲೆ ಮಾಡಿ ಅವ್ರಿಗೂ ಶಿಕ್ಷೆಗೊಳಪಡಿಸುವಂಥ ಕೆಲಸಗಳನ್ನ ಮಾಡ್ತಾರೆ ಅನ್ನೋದನ್ನ ನಾನು ನನ್ನ ಜೀವನದಲ್ಲಿ ನಾನು ಗಮನಿಸಿದ್ದೀನಿ. ಸೊ ಎಲ್ಲರೂ ಗೊತ್ತೇ, ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಸೊ ಇಲವಾಲ ಪೊಲೀಸ್ ಠಾಣೆಯ ಮುಂದೆ ಒಂದು ಕಲ್ಪಕ್ಕನ ಬಸ್ಸಲ್ಲಿ ಅಕ್ರಮವಾಗಿ ಕೋಟಿಗಂತರ ಹಣವನ್ನು ಸಾಗಿಸಲಾಗ್ತಿತ್ತು. ಆ ಒಂದು ಪ್ರಕರಣದಲ್ಲಿ ಪೊಲೀಸರು ಸ್ವತಃ ಬಸ್ಸಲ್ಲಿದ್ದಂಥ ಎರಡು ಕೋಟಿಗೆ ಹೆಚ್ಚಿನ ಹಣನ ದರೋಡೆ ಮಾಡಿದ್ದಾರೆ ಅಂತೇಳಿ ದೊಡ್ಡ ಪ್ರಕರಣದಾಗ ಒಂದು ಸುದ್ದಿ ಆಗಿತ್ತು. ಆ ಪ್ರಕರಣದಲ್ಲೂ ಕೂಡ ನಾನು ಪೊಲೀಸರ ಪರವಾಗಿ ಏನು ಆರೋಪಿತರಾಗಿದ್ದರು ಅವರ ಪೊಲೀಸರಿಗೆ ಹೋರಾಟ ಮಾಡಿದೆ. ಸೊ ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಿಜವಾಗ್ಲೂ ಕೂಡ ಪೊಲೀಸರು ಯಾವುದೇ ರೀತಿ ಅಪ ಆರೋಪಗಳಾಗಿದ್ದರು, ಆ ಪೊಲೀಸರು ಯಾವುದೇ ಅಪರಾಧ ಕೃತ್ಯಗಳನ್ನು ಮಾಡಿರಲಿಲ್ಲ. ಅಲ್ಲಿ ನಿಜವಾದ ಆಗಿದ್ದೇ ಘಟನೆ ಬೇರೆ, ಅದನ್ನು ಮುಚ್ಚಾಕಿ ಸತ್ಯಾಂಶ ಮುಚ್ಚಾಕೋಸ್ಕರ ಅಂದರೆ ಕಳ್ಳಸಾಗಾಣಿಕೆದಾರರಿಗೆ ಸಹಕಾರ ಮಾಡಬೇಕು ಅನ್ನೋ ಒಂದು ಕಾರಣದಿಂದ, ಅಂದರೆ ಯಾವ ಪೊಲೀಸ್ ಅಧಿಕಾರಿ ಕಳ್ಳಸಾಗಾಣಿಕೆದಾರರಿಗೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತಲೆ ಹಾಕಬಾರ್ದು, ಕಳ್ಳಸಾಗಾಣಿಕೆದಾರರ ವಿರುದ್ಧ ಪ್ರಕರಣ ದಾಖಲು ಮಾಡಬಾರ್ದು ಅನ್ನೋ ಒಂದು ಕೆಟ್ಟ ಸಂದೇಶವನ್ನು ನೀಡೋದಕ್ಕೋಸ್ಕರ ಈ ಸುಳ್ಳು ಪ್ರಕರಣ ದಾಖಲು ಮಾಡಿ ಪೊಲೀಸರನ್ನ ಬಂಧನಕ್ಕೂ ಕೂಡ ಒಳಪಡಿಸಿದರು. ಆ ಪ್ರಕರಣ ಕೂಡ ನಾನು ನನ್ನದೇ ಆದ ರೀತಿಯ ಹೋರಾಟ ಮಾಡಿ ಆ ಒಂದು ಪೊಲೀಸರಿಗೆ ಒಂದು ನ್ಯಾಯವನ್ನು ಕೊಡಿಸ್ಕೊಟ್ಟಂತೆ. ಇದರ ಸಾಕಷ್ಟು ಪ್ರಕರಣಗಳಲ್ಲಿ ನಾನು ಅನ್ಯಾಯಕ್ಕೊಳಗಾದ್ರೆ ನ್ಯಾಯವನ್ನು ಕೊಡಿಸುವಂಥ ಕೆಲಸನ ಮಾಡಿದ್ದೀನಿ.
ಸರ್, ಏನು ಫ್ರಾನ್ಸ್ ಒಂದು ಪ್ರಜೆ ಪ್ರಕರಣದಲ್ಲಿ ನಿಜವಾದ ಆರೋಪಿಗೆ ನ್ಯಾಯಾಲಯ ಶಿಕ್ಷೆ ಕೊಡ್ತಾ ಸರ್?
ಇಲ್ಲ, ನ್ಯಾಯಾಲಯ ಶಿಕ್ಷೆ ಕೊಡಲಿಲ್ಲ, ದೇವರೇ ಶಿಕ್ಷೆ ಕೊಟ್ಟ ಸರ್. ಯಾರು ಕೊಲೆ ಮಾಡಿದ್ಲು ಆಕೆಗೆ ಯಾವುದೋ ಒಂದು ಕಾಯಿಲೆ ಬಂದು ಆಕೆನೇ ನಿಧನ ಹೊಂದ ಹೊಂದಿರೋದು ಹೊಂದಿದ್ರು.
ಹಾಂ. ಅಂದರೆ ಆ ಆ ಫ್ರಾನ್ಸ್ ಪ್ರಜೆನ ಕೊಲೆ ಮಾಡಿದ್ದು ಹೆಣ್ಮಗಳ?
ಹೌದು ಸರ್, ಒಂದು ಹೆಣ್ಣು ಮಗಳು, ಆಕೆ ಹೆಸರು ಮೇರಿ ಅಂತೇಳಿ.
ಹಾಂ. ಹ್ಞೂ.
ಏನು ಸ ಕೊಲೆ ಆಗಿದ್ದ ವ್ಯಕ್ತಿ, ಆ ವ್ಯಕ್ತಿಯ ಹೆಂಡತಿ ಫ್ರಾನ್ಸಿಂದ ಮೈಸೂರಲ್ಲಿ ಒಂದು ಸಂಸ್ಥೆ ಮಾಡಿದ್ರು. ಅವ್ರದ್ದೊಂದು ಎನ್ ಆರ್ ಸಂಸ್ಥೆ ಆಯಿತು. ಆ ಎರಡು ಸಾವಿರ ಸಂಸ್ಥೆ ಮೈಸೂರಲ್ಲಿ ಬಾ ಶಾಖೆ ತೆರೆದರು. ಆ ಶಾಖೆಗೆ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಫ್ರಾನ್ಸಿಂದ ಕಳಿಸಿದ್ರು. ಆ ಹಣವನ್ನು ಯಾ ಆ ಸಂಸ್ಥೆಯ ಸಂಸ್ಥೆಯಲ್ಲಿದ್ದಂಥ ಮೇರಿ ದುರುಪಯೋಗ ಮತ್ತು ಆಕೆ ಗಂಡ ದುರುಪಯೋಗ ಪಡಿಸ್ಕೊಂಡು ಆ ಹಣವನ್ನು ತಮ್ಮ ಸ್ವಂತಕ್ಕೆ ಬಳಸ್ಕೊಂಡಿದ್ರು. ಸೊ ಈ ವಿಚಾರ ತಿಳಿದು ಆ ಫ್ರಾನ್ಸ್ ಆ ವ್ಯಕ್ತಿ ಪ್ರಶ್ನೆ ಮಾಡಿದ, ನನ್ನ ಹೆಂಡತಿ ಕಳಿಸಿದ ದುಡ್ಡನ್ನು ಯಾಕೆ ಹಿಂಗೆಲ್ಲ ಮಾಡ್ಕೊಂಡಿದ್ದೆ ಪ್ರಶ್ನೆ ಮಾಡೋದಕ್ಕೆ ಜಗಳಗಳಾಗಿ, ಆ ಜಗಳ ಸಂದರ್ಭದಲ್ಲಿ ಆಕೆ ಮೇರಿನವಳು ಕಲ್ಲಲ್ಲಿ ತೆಗೆದು ಆತನ ತಲೆಗೆ ಹೊಡೆದಿದ್ರಿಂದ ಅದಕ್ಕೆ ಗಾಯ ಆಗಿತ್ತು. ಆ ವ್ಯಕ್ತಿಯನ್ನು ತಗೊಂಡೋಗಿ ರೂಮಲ್ಲಿ ಬಸ್ ಮೇಲೆ ಕೂಡ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟಿದ್ರು. ಆತ ಅಲ್ಲಿ ರಕ್ತಸ್ರಾವವಾಗಿ ಸತ್ತಿದ್ದ. ಆ ವಿಚಾರದಲ್ಲಿ ಆಕೆ ಆಕೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋ ಅಷ್ಟೊತ್ತಿಗೆ ಆಕೆನೇ ಸತ್ತಿದ್ರಿಂದ ದೇವರ ಶಿಕ್ಷೆ ಕೊಟ್ಟ ಅಂತೇಳಿ ಆ ಪ್ರಕರಣ ಸದ್ಯಕ್ಕೆ ಅಲ್ಲಿಗೆ ಮುಕ್ತಾಯ ಮಾಡಿದ್ವಿ.